ನಮಸ್ತೆ ವೀಕ್ಷಕರೇ, ಈ ದಿನ ಒಂದು ಪುಸ್ತಕ ಪರಿಚಯ, ಮಂತ್ರ ಮಾಂಗಲ್ಯ, ಕುವೆಂಪುರವರು ಬರೆದಿರ್ತಕ್ಕಂತಹ ಮಂತ್ರ ಮಾಂಗಲ್ಯ ಪುಸ್ತಕ. ಈ ಪುಸ್ತಕದಲ್ಲಿ ಏನಿದೆ ಅಂತಂದ್ರೆ, ಮದುವೆ ಯಾವ ರೀತಿ ಸರಳವಾಗಿ ಆಗ್ಬೋದು, ಖರ್ಚಿಲ್ದಿರ, ಆಡಂಬರ ಇಲ್ದಿರ, ಯಾವುದೇ ಆ, ಆಡಂಬರತೆ ಇಲ್ದಿರ ಯಾವ ರೀತಿ ಆಗ್ಬೋದು ಅಂತ ವಿವರಣೆ ನೀಡಿದ್ದಾರೆ. ಕುವೆಂಪುರವರು ಈ ಪುಸ್ತಕ ಬರೆದಿರೋ ಉದ್ದೇಶ ಏನು ಅಂತಂದ್ರೆ, ಈ ಮೌಢ್ಯತೆ, ಈ ವರದಕ್ಷಿಣೆ ಕಿರುಕುಳ, ಜಾತಿ ತಾರತಮ್ಯ, ಮತ್ತೆ ಈ ಪುರೋಹಿತಶಾಹಿಗಳ ಇದರಿಂದ ಹೊರ ಹೊರಬರ್ಬೇಕು ಜನ, ಆ, ಸ್ವಂತ ಅವರೇ ಅವರ ಮಕ್ಕಳುಗಳನ್ನ ಮದುವೆ ಮಾಡಬೇಕು ಅಂತೇಳಿ ಬರೆದಿರ್ತಕ್ಕಂಥ ಒಂದು ಹೋರಾಟನೇ ಅಂತ ಹೇಳ್ಬೋದು. ಈ ಈ ಪುಸ್ತಕ ಬರೆದಿದ್ದು ಯಾವಾಗ ಅಂತಂದ್ರೆ, ಅವರ ಮಗ ಆದಂತಹ ಪೂರ್ಣಚಂದ್ರ ತೇಜಸ್ವಿ ಅವರ ಮದುವೆ ಸಂದರ್ಭದಲ್ಲಿ. ಈ ಪುಸ್ತಕದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಯಾವುದೇ ವರದಕ್ಷಿಣೆ ಅದು ಇಸ್ಕೊಂಬಾರ್ದು, ವಧುದಕ್ಷಿಣೆ ಇಸ್ಕೊಂಬಾರ್ದು, ಹುಡುಗ ಹುಡುಗಿ ಸಮಾನವಾಗಿ ಒಬ್ರಿಗೊಬ್ರು ಒಪ್ಪಿ ಮನೆಯವರು ಸಮ್ಮುಖದಲ್ಲಿ ಮದುವೆ ಆಗ್ಬೇಕು. ಒಂದು ಸಣ್ಣದಾದಂಥ ಯಾವ ರೀತಿ ಮದುವೆ ಆಗ್ಬೇಕು ಅಂದ್ರೆ, ಒಂದು ಸಣ್ಣದಾದಂತಹ ವೇದಿಕೆ ಸೃಷ್ ನಿರ್ಮಿಸ್ಕೊಬೇಕು, ಅಥವಾ ದೇವಸ್ಥಾನ ಕಟ್ಟೆ ಆಗಿರ್ಬೋದು, ಅಥವಾ ಮನೆ ಮುಂದೆ ಆಗ್ಲಿ ಒಂದು ಪೆಂಡಲ್ ತರ ಚಿಕ್ಕದಾಗಿ ಹಾಕೊಂಡು ಮಂಟಪ ಹಾಕೊಬೋದು ಅಂತ ಹೇಳ್ತಾರೆ. ಮತ್ತೆ ಮನೆಯಲ್ಲಿರುವಂತ ಮುಖ್ಯವಾಗಿ ನಮ್ಮ ನಮ್ಮನ್ನ ಮುಖ್ಯವಾಗಿ ಬೇಕಾಗಿರುವಂತ ವ್ಯಕ್ತಿಗಳು ಮಾತ್ರ ಕರಿಬೇಕು, ಐವತ್ತಕ್ಕಿಂತ ಮೇಲ್ಪಟ್ಟು ಹೋಗ್ಬಾರ್ದು ಅಂತಾರೆ. ನಮ್ಮ ಅನುಕೂಲ ತಕ್ಕನಾಗ ಆಮೇಲೆ ಬದಲಾಯಿಸ್ಕೊಬೋದು. ನಂತರ ಏನ್ ಹೇಳ್ತಾರೆ, ನಮ್ಮ ಏನು ನಮ್ಮ ದಾಸರು, ಶರಣರು, ಸಂತರುಗಳು ಯಾರಿದ್ದಾರೆ, ಹಿರಿಯ ಗಣ್ಯ ವ್ಯಕ್ತಿಗಳು, ಶಾರದಾ ದೇವಿ ಆಗಿರ್ಬೋದು ಅಥವಾ ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಅವರ ಭಾವಚಿತ್ರವನ್ನ ಅಲ್ಲಿ ಹಾಕೊಬೇಕು ವೇದಿಕೆ ಮೇಲೆ ಅಂತೇಳಿ ಈ ಪುಸ್ತಕವನ್ನ ಬೋಧನೆ ಮಾಡೋರು ಯಾರು ಅಂತಂದ್ರೆ ಅವರ ತಂದೆ ತಾಯಿ ಇರ್ಬೋದು ಅಥವಾ ನೆರೆಸಿರುವಂತ ಗುರು ಹಿರಿಯರೇ ಆಗ್ಬೇಕಾದ್ರೆ ಆಗ್ಬೋದು. ನೋಡಿ, ಹಂಗೆ ನೆರೆಸಿ ಏನ್ ಮಾಡ್ತಾರೆ, ಮಂತ್ರ ಇದೆ. ನಮ್ಮ ಹಿರಿಯರು, ದಾಸರು, ಶರಣರುಗಳು, ಋಷಿಗಳು ಏನ್ ಮಂತ್ರ ಮದ್ವೆಗಳ ಟೈಮಲ್ಲಿ ಹೇಳ್ತಾರೆ, ಆ ಮಂತ್ರಗಳೆಲ್ಲ ಇದೆ. ಅದನ್ನ ಹೇಳುವಾಗಿದ್ರೆ ಹೇಳ್ಬೋದು. ಹೇಳ್ತಾ ಹಂಗೆ ಮುಂದೆ ಸಾಕ್ತಾ, ಮದುವೆ ಪ್ರಮಾಣ, ಒಂದು ಹುಡುಗ ಹುಡುಗಿ ಇಬ್ರು ಸಹ ಯಾವ ರೀತಿ ಒಬ್ರಿಗೊಬ್ರು ಪ್ರಮಾಣ ಮಾಡ್ಕೊಬೇಕು ಅಂತ ಒಂದು ಇಪ್ಪತ್ತು ಪಾಯಿಂಟ್ ಇದೆ. ಅಂದ್ರೆ ನಾ ನಾವಿಬ್ಬರು ಸಮಾನರೇ, ನಾವಿಬ್ಬರು ಒಬ್ರಿಗೊಬ್ರು ಸ್ವತಂತ್ರ ಕೊಟ್ಕೊಂಡು ನಾವು ಬದುಕ್ತೀವಿ, ನಾನ್ ಮೇಲಲ್ಲ ನೀನ್ ಕೀಳಲ್ಲ, ನಾವ್ ಯಾವ್ದೇ ಜಾತಿ ಧರ್ಮಕ್ಕೂ ನಾವು ಸೇರೋದಿಲ್ಲ, ಇವತ್ತಿಂದ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನಾವು ಜೀವನ ಸಾಕ್ತೀವಿ ಅಂತ ಒಂದು ಇಪ್ಪತ್ತು ರೀತಿಯ ಪ್ರಮಾಣಗಳನ್ನ ಹುಡುಗ ಹುಡುಗಿಗೆ ಪ್ರಮಾಣ ಮಾಡಿಸ್ತಾರೆ ಅಲ್ಲಿ ಈ ಪುಸ್ತಕ ಬೋಧನೆ ಮಾಡುವಂತ ಆ ಏನು ಹಿರಿಯರು. ಅವಾಗ ಅಲ್ಲೊಂದು ಹೇಳ್ತಾರೆ, ನಾವು ಯಾವುದೇ ವರದಕ್ಷಿಣೆ ಅಥವಾ ವಧುದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ನೀವು ನಿಮ್ಮ ಸ್ವಂತ ಪ್ರಯತ್ನದಿಂದ ನಿಮ್ಮ ತಂದೆ ತಾಯಿಗೆ ಯಾವುದೇ ರೀತಿಯ ಹೊರ ಹೊರೆಯಾಗದಂತೆ ವಿವಾಹ ಮಾಡಿಕೊಳ್ಳುತ್ತಿದ್ದೀರಿ. ಎಲ್ಲ ಮತಧರ್ಮ ಕಂದಾಚಾರ ಅಜ್ಞಾನಗಳಿಂದ ಮುಕ್ತರಾಗಿರುವ ವಧುವರರೇ, ಮಾನವ ಕೋಟಿಯ ನಿಮನ್ ನಿಮ್ಮಂತೆಯೇ ವಿಮುಕ್ತರನ್ನಾಗಿ ಮಾಡುವ ಪವಿತ್ರ ಕಾರ್ಯವನ್ನು ನೀವು ಮಾಡಿರಿ. ಈ ರೀತಿ ಅನೇಕ ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ. ನೀವು ಇದನ್ನ ಪೂರ್ತಿ ಪುಸ್ತಕ ತಗೊಂಡು ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ. ಒಂದು ಬೇಸಿಕ್ ಆಗಿ ಈ ಪುಸ್ತಕದಲ್ಲಿ ಏನಿದೆ ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಮದುವೆ ಆಗುವಂಥದ್ದು. ಈಗ ಕುವೆಂಪುರವರ ಸ್ವಂತ ಕೈ ಬರವಣಿಗೆ ಇದೆ. ಅವರ ಮಗನಂತ ಮಗ ತೇಜಸ್ವಿ ಅವರ ಮದುವೆಗೆ ಬರೆದಂತಹ ಲಗ್ನ ಪತ್ರಿಕೆ ಕಾರ್ಡು ಇದು. ನಾಲ್ಕು ಸಾಲಿದೆ, ಓದ್ತೀನಿ. ತಾವೆಲ್ಲರೂ ಕ್ಷೇಮ ಎಂದು ಹಾರೈಸುತ್ತೇವೆ. ಈ ಕಾಗದ ಬರೆಯುತ್ತಿರುವ ವಿಶೇಷ ಕಾರಣವೇನೆಂದರೆ, ನಮ್ಮ ಜ್ಯೇಷ್ಠ ಪುತ್ರ Chiranjeevi K P Poornachandra Tejaswi M A ಮತ್ತು ದಿವಂಗತ ಶ್ರೀ ರಂಗಪ್ಪನವರ ಪುತ್ರಿ ಕುಮಾರಿ ಆರ್ ರಾಜೇಶ್ವರಿ ಎಂ ಎ ಇವರಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರಂದು ಚಿತ್ರಕೂಟದಲ್ಲಿ ಮದುವೆ ನಡೆಯ ನಡೆಯುತ್ತದೆ ಮತ್ತು ಹಿತೈಷಿಗಳಾದ ತಾವು ತಮಗೆ ಅನುಕೂಲ ವಿರಾಮ ದೊರೆತಾಗ ಚಿತ್ರಕೂಟಕ್ಕೆ ಬಂದು ಆಗಮಿಸಿ ವಧುವರರ ಆತಿಥ್ಯ ಸ್ವೀಕರಿಸಿ ಅವರನ್ನು ಆಶೀರ್ವದಿಸಿ ಅವರ ಶ್ರೇಯಸ್ ಶ್ರೇಯಾಭಿವೃದ್ಧಿ ಕೋರಬೇಕೆಂದು ವಿಜ್ಞಾಪಿಸುತ್ತೇವೆ. ಈ ರೀತಿ ಕುವೆಂಪುರವರ ಹಸ್ತಾಕ್ಷರ ಇದೆ. ಆ ರೀತಿ ಮಾಹಿತಿ ಕೊಡ್ತಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ. ಈ ಪುಸ್ತಕ ತಗೊಂಡಾಗ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಈ ಪುಸ್ತಕ ಸಿಗುತ್ತೆ. ಇಷ್ಟೇ ನೋಡಿ, ಲಗ್ನ ಪತ್ರಿಕೆನೇ ಇಲ್ಲ. ಈ ರೀತಿ ಬರ್ತಂದ್ರೆ ಇನ್ನೊಂದು ಹೇಳ್ತಾರೆ ಕುವೆಂಪುರವರು, ನಿಮ್ಗೆ ಯಾವಾಗ ಬಿಡುವಾಗುತ್ತೋ ಅವಾಗ ಬನ್ನಿ, ಬಂದ್ಬಿಟ್ಟು ವಧುವರನ್ನ ಆಶೀರ್ವಾದ ಮಾಡಿ ಅಂತ. ಮತ್ತೆ ಈ ಏನ್ ಹೇಳ್ತಾರೆ ಕುವೆಂಪುರವರು ಮತ್ತೆ ಮುಂದಕ್ಕೆ, ಏನಿ ನಾವು ಭಾರತ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತೀವಿ, ಆ ರೀತಿ ಸಬ್ ರಿಜಿಸ್ಟರ್ ಆಫೀಸ್ ಅನ್ನು ರಿಜಿಸ್ಟ್ರಿ ಮಾಡ್ಕೊಂಡು ಅದನ್ನ ದಾಖಲಾತಿ ಎತ್ತಿ ಇಟ್ಕೊಳ್ಳಿ ಅಂತೀವಿ. ಈ ನಮ್ಮ ಕುವೆಂಪುರವರ ಕಲ್ಪನೆ ತುಂಬಾ ವಿಭಿನ್ನವಾದದ್ದು. ಅವರು ನಮಗೋಸ್ಕರ ಏನು ರಾಮಾಯಣ ದರ್ಶನ ಬರೆದಂತವರು, ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ನಮ್ಮ ಕರ್ನಾಟಕಕ್ಕೆ ಕೊಟ್ಟಂತವ್ರು. ಈಗ ನಾವು ನೀವು ಮಾತಾಡ್ಬೋದು ಇದೆಲ್ಲ ಸಾಧ್ಯನಾ ಅಂತೇಳಿ. ಸಾಧ್ಯ ಏನಕ್ಕೂ ಅಂದ್ರೆ ನಾವು ನೀವು ಯಾರೋ ಸಾಮಾನ್ಯ ಜ್ಞಾನ ಇರೋರೇ ಅದು ಎಂತೆಂಥದ್ದು ಸಾಧನೆ ಮಾಡಿರ್ತೀವಿ, ಏನ್ ಮಾಡ್ತೀವಿ. ಈ ನಮ್ಮ ಕುವೆಂಪುರವರು ನಮ್ಮ ಕನ್ನಡದ ಅತಿ ಹೆಚ್ಚು ದೊಡ್ಡ ಕೊಡುಗೆ. ನಮ್ಮ ಯುವಕರು ಕುವೆಂಪುರವನ್ನ ಅತಿ ಹೆಚ್ಚು ಪಾಲನೆ ಮಾಡಬೇಕು, ಅವರ ಸಿದ್ಧಾಂತಗಳನ್ನ ತಿಳ್ಕೊಬೇಕು. ಅವಾಗ ನಾವು ಅತಿ ಹೆಚ್ಚು ಮೂಢನಂಬಿಕೆಗಳಿಂದ, ಕಂದಾಚಾರಗಳಿಂದ, ಜಾತಿ ತಾರತಮ್ಯಗಳಿಂದ ಹೊರಬರೋದು ಸಾಧ್ಯ. ಈ ಮಂತ್ರಮಾಂಗಲ್ಯ ಬರೆದಿರೋದು ತುಂಬಾ ನಮ್ಮ ಮನುಕುಲದ, ನಮ್ಮ ಕನ್ನಡದ ಮದುವೆ ಅಂತಾನೆ ಹೇಳ್ಬೋದು. ಅಚ್ಚ ಕನ್ನಡದ ಯಾವುದೇ ಆಡಂಬರ ಇಲ್ಲ. ನೋಡಿ ಸ್ನೇಹಿತರೆ, ಆ ವೀಕ್ಷಕರೇ, ನಮ್ಮ ಈಗಿನ ಪರಿಸ್ಥಿತಿಗೆ ಒಂದು ಸಣ್ಣ ಮಿಡಲ್ ಕ್ಲಾಸ್ ಜನ ಮದುವೆ ಆಗ್ಬೇಕು ಅಂದ್ರೂ ಸಹ ಕನಿಷ್ಠ ಪಕ್ಷ ಐದು ಲಕ್ಷದಿಂದ ಹಿಡಿದು ಹೆಚ್ಚು ಕಮ್ಮಿ ಇಪ್ಪತ್ತೈದು ಲಕ್ಷವರೆಗೂ ದಾಟುತ್ತೆ. ಸ್ವಲ್ಪ ಶ್ರೀಮಂತಿಕೆ ಇರೋರ್ ಮದುವೆ ಬಿಡಿ, ಅದು ಹೆಚ್ಚು ಕಮ್ಮಿ ಕೋಟಿ ಕೋಟಿ ಹೋಗ್ಬಿಡ್ತದೆ. ಒಡವೆಗಳು ತಗೊಳಕೇನೆ ಕೋಟ್ಯಾಂತರ ರೂಪಾಯಿ ಆಗ್ಬಿಡ್ತದೆ. ಆದ್ರೆ ಗಂಡ ಹೆಂಡತಿ ಸುಖವಾಗಿರ್ತಾರ, ಸಂಸಾರ ಚೆನ್ನಾಗಿರ್ತದೆ ಅಂದ್ರೆ ಅದು ಭಗವಂತನಿಗೆ ಬಿಟ್ಟಿದ್ದು, ಅದು ಯಾವ ಇರೋದಿಲ್ಲ. ಆಡಂಬರ ಇಲ್ದಿರ ಯಾವಾಗ ಮದುವೆ ಆಯ್ತಾರೆ ಅವಾಗ ಹೆಣ್ಣಿಗಾಗ್ಲಿ ಗಂಡಿಗಾಗ್ಲಿ ಒಂದು ಸಮಾಧಾನ ಇರ್ತದೆ. ಆ ಹೆಣ್ಣಿನ ಮನಸ್ಸಲ್ಲೂ ಸಹ ಒಂದು ತೊಂದರೆ ಕಾಡೋದಿಲ್ಲ. ಏನು ಅಂತಂದ್ರೆ ನಮ್ಮ ನಮ್ಮ ತಂದೆ ತಾಯಿ ಇದು ಏನು ಜೀವನ ಪರ್ಯಂತ ದುಡ್ದಂತ ದುಡ್ಡು ಎಲ್ಲ ಫುಲ್ಲು ಕಂಪೂ ಕಂಪ್ಲೀಟ್ ಆಗಿ ಈ ಮದುವೆ ಅನ್ನೋ ಒಂದಿದ್ರಲ್ಲಿ ಎಲ್ಲ ಖರ್ಚು ಮಾಡಿ ಕೈ ಕಳ್ಕೊಂಡ್ಬಿಟ್ಟು ಸಾಲದ ದುಬಾರಿಗೆ ಬಿದ್ಬಿಡ್ತಾರೆ. ಹೆಚ್ಚು ಕಮ್ಮಿ ತಂದೆ ತಾಯಿ ಆಲ್ರೆಡಿ ವಯಸ್ಸಾಗಿರ್ತದೆ, ಒಂದು ಐವತ್ತು ವರ್ಷ ಐವತ್ತೈದು ವರ್ಷ. ಮನೇಲಿ ಹೆಣ್ಮಕ್ಳಿಗೆ ಮದುವೆ ಮಾಡೋದಾದ್ರೆ ತುಂಬಾ ಕಷ್ಟ.
ವರದಕ್ಷಿಣೆ ತಗೊಳ್ಳಿಲ್ಲ ಅಂದ್ರೆ, ವರದಕ್ಷಿಣೆ ಈಗಿನ ಕಾಲದಲ್ಲಿ ಯಾರು ಕೇಳ್ತಿಲ್ಲ ಅಂದ್ರೂ ಸಹ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಈ ಸಮಯದಲ್ಲಿ ಸರಳವಾಗಿ ಮದುವೆ ಆಗ್ಬಿಡೋಣ, ಮದುವೆ ಮಾಡ್ಕೊಡಿ ಸಾಕು ಅಂತ ಹೇಳ್ತಾರೆ ಗಂಡಿನ ಕಡೆಯವರು. ಅದೊಂದೇ ಕೇಳೋದು, ಒಡವೆನೂ ಬೇಡ ಏನು ಬೇಡ ಅಂದ್ರೂ ಒಂದು ಛತ್ರಕ್ಕೆ ಮಿನಿಮಮ್ ಐವತ್ತು ಸಾವಿರದಿಂದ ಒಂದ್ ಲಕ್ಷ ರೂಪಾಯಿ ಬಾಡಿಗೆ ಸಿಗ್ತದೆ. ಒಂದ್ ಮದುವೆ ಊಟ ಹಾಕ್ಸ್ಬೇಕು, ಒಂದು ತಲೆಗೆ ಇನ್ನೂರೈವತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಒಂದು ಊಟ ಅಂದ್ರು ಒಂದ್ ಐನೂರು ಜನ ಸಾವಿರ ಜನ ಕರೆದ್ರು ಯೋಚನೆ ಮಾಡಿ ಇನ್ನೂರೈವತ್ತು ರೂಪಾಯಿ ಒಂದು ಊಟ ಅಂದ್ರೂ ಸಹ ಒಂದು ಎರಡೂವರೆ ಲಕ್ಷ ರೂಪಾಯಿ ಹೋಗ್ಬಿಡ್ತದೆ. ಅಲ್ಲೇ ಚೌಟ್ರಿ ಬಾಡಿಗೆ ಒಂದ್ ಲಕ್ಷ ಆಯ್ತು, ಇದೊಂದು ಎರಡೂವರೆ ಮೂರುವರೆ ಲಕ್ಷ ಆಯ್ತು. ಒಂದು ವಿಡಿಯೋಗ್ರಾಫಿ ಫೋಟೋಗ್ರಫಿ ಅಂದ್ರೆ ಐವತ್ತರಿಂದ ಒಂದ್ ಲಕ್ಷ, ನಾಲ್ಕೂವರೆ ಲಕ್ಷ ಆಗೋಯ್ತು. ಇನ್ನು ಮದುವೆ ಡೆಕೋರೇಷನ್ ಐವತ್ತು ಸಾವಿರ ಅಂದ್ರೆ ಐದು ಲಕ್ಷ ರೂಪಾಯಿ ಆಗೇ ಹೋಯ್ತು. ಇನ್ ಬಟ್ಟೆ ಬರೇ ಸಣ್ಣ ಪುಟ್ಟ ಒಡವೆ ತಾಳಿ ಅದು ಇದು ತಗೊಬೇಕು ಅಂತಂದ್ರೆ ಮಿನಿಮಮ್ ಆರು ಲಕ್ಷ ರೂಪಾಯಿ ಆಗ್ಬಿಡ್ತದೆ. ಇನ್ನೊಂದ್ ಸ್ವಲ್ಪ ಅಪ್ಡೇಟ್ ಆಗಿ ಸ್ವಲ್ಪ ಚೆನ್ನಾಗಿ ಮಾಡೋದ ಅಂತಂದ್ರೆ ಈ ಮದುವೆ ಇನ್ವಿಟೇಷನ್ ಎಲ್ಲ ಕಾರ್ಡ್ ಎಲ್ಲ ಮಾಡಿ ಚೆನ್ನಾಗಿ ಮಾಡೋದಂದ್ರೆ ಹತ್ತು ಲಕ್ಷ ರೂಪಾಯಿ ಬೇಕೇ ಬೇಕು. ನೀವೇ ಯೋಚನೆ ಮಾಡಿ, ನಮ್ಮ ಸಾಧಾರಣ ಸಮ ಕುಟುಂಬದವ್ರಿಗೆ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೊಂತ ಇದ್ರೆ ಹೆಚ್ಚು ಹೆಚ್ಚು ನಮ್ಮ ತಂದೆದಿರು ಅಥವಾ ನಮ್ಮ ಅಣ್ಣ ತಮ್ಮಂದಿರು ಅಲ್ವಾ, ಅಥವಾ ಯಾರನ್ನ ಆಗಿರ್ಬೋದು, ನಮ್ಮ ಕುಟುಂಬದವ್ರು ಮನೆಯವ್ರ ಒಂದು ಮದುವೆ ಮಾಡ್ತಾರೆ ಅಂದ್ರೆ ಅದು ಇಷ್ಟು ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಸಾಲ ಮಾಡುತ್ತೆ ಅಂತಂದ್ರೆ ಸೇವಿಂಗ್ಸ್ ಇದ್ರೆ ಪರವಾಗಿಲ್ಲ, ಸೇವಿಂಗ್ಸ್ ಇದ್ರೆ ಜೀವನ ಪರ್ಯಂತ ಹೋಗ್ಬಿಡ್ತದಲ್ಲ. ಇನ್ನು ಸಾಲ ಮಾಡಿ ಮಾಡೋರೆ ಅಂದ್ರೆ ಇನ್ನು ವಯಸ್ಸಾಗಿರ್ತದೆ ತಂದೆಗೆ, ಈ ಜೀವನ ಜಂಜಾಟದಲ್ಲಿ ನಿಮ್ನೆಲ್ಲ ಓದ್ಸಕ್ ಬೆಳ್ಸೋದಕ್ಕೆ ತುಂಬಾ ಹಣ ಖರ್ಚು ಮಾಡಿರ್ತಾರೆ. ಮತ್ತೆ ಮದುವೆಗೂ ಅವ್ರನ್ನ ಸಾಲದ ಸುಳಿ ಸಿಗಾಕಿ, ಅಥವಾ ನೀವು ಮದುವೆಗೆ ಹೋಗಿರ್ತೀರಾ, ಮದುವೆಗೆ ಅಲ್ಲಿಂದ ಏನೋ ತೊಂದರೆ ಆಯ್ತು ಜಗಳ ಆಯ್ತು ಅಂತ ಮತ್ತೆ ತಂದೆ ಮನೆ ಫೋನ್ ಮಾಡಿದ್ರೆ ನೀವ್ ಹೇಳ್ಕೊಳ್ಳೋದಿಲ್ಲ ಅಥವಾ ಅವರು ಹೇಳೋದಿಲ್ಲ, ಮನೆ ಕಷ್ಟನ ತಂದೆ ತಾಯಿಂದಿರುಗಳು. ನೀವು ಅದನ್ನ ಅರ್ಥ ಮಾಡ್ಕೊಂಡು ಮದುವೆ ಖರ್ಚುಗಳು ಮಾಡಿಸ್ತೀರಾ. ಯುವಕರು, ನಾನು ನಿಮ್ಗೆ ಹೇಳ್ತಾ ಇರೋದು, ವಯಸ್ಸಾದವ್ರಿಗೆಲ್ಲ, ನೀವಾದ್ರೂ ಇನ್ಮೇಲೆ ಎಚ್ಚೆತ್ಕೊಂಡು ಈ ತರ ಮಂತ್ರ ಮಾಂಗಲ್ಯದ ಮದುವೆಗಳಾಗಿ ಸರಳವಾಗಿ ಏನು ಇಲ್ಲ, ನನ್ಗೆ ಗೊತ್ತಿರಂಗೆ ಈ ತರ ಮದುವೆ ಆದ್ರೆ ನೀವು ಒಂದ್ ಐವತ್ ಸಾವಿರ ರೂಪಾಯಲ್ಲಿ ಮಾಡ್ಬಿಡ್ಬೋದು ಬೇಕಾದ್ರೆ ಮದುವೆ, ಅಷ್ಟೇ ಸರಳ, ಏನಿಲ್ಲ. ನೀವು ಒಂದ್ ಹೊಸ ಬಟ್ಟೆ ಹಾಕೊಂಡ್ರಾಯ್ತು, ಒಂದ್ ವೇದಿಕೆ ಐವತ್ ಜನ ಕೂಡಿಸ್ರಾಯ್ತು. ನೋಡಿ, ನಾವು ಮದುವೆ ಮಾಡ್ತೀವಿ, ಎಷ್ಟು ದಡ್ಡತನದಲ್ಲಿ ಮಾಡ್ತೀವಿ ಅಂತಂದ್ರೆ ನಮಗ ನಮ್ಮ ನಮ್ಮಲ್ಲಿರುವಂತ ಹಣಕಾಸು ನೋಡ್ಬಾರ್ದು, ನಮ್ಮಲ್ಲಿರೋ ದುಡ್ಡು ನೋಡ್ಬಾರ್ದು, ನಮ್ಮಲ್ಲಿರೋ ಶ್ರೀಮಂತಿಕೆ ನೋಡ್ಬಾರ್ದು, ಏನು ನೋಡ್ಬಾರ್ದು. ಬರೇ ನಮ್ಮ ವ್ಯಕ್ತಿತ್ವ, ನಮ್ಮ ಗುಣ ನೋಡು, ಬರೀ ಬರುವಂತ ನೆಂಟರು ಸ್ನೇಹಿತರು ಅಂತ ಹುಡುಕ್ದ ಹುಡುಕ್ರಿ ನೀವು ನೋಡೋದ ಯೋಚನೆ ಮಾಡೋ ಒಂದ್ ಐದ್ ನಿಮಿಷ, ಒಂದ್ ಹತ್ತು ಜನನೂ ಸಿಗಲ್ಲ ನಿಮ್ಗೆ ಅಲ್ವಾ? ಅಂತದ್ರಲ್ಲಿ ನಾವೇನ್ ಮಾಡ್ತೀವಿ, ಹುಡುಗೆಲ್ಲ ನಾವು ತಮಟೆ ಡಂಗೂರ ಬಾರಿಸ್ಬೇಕು ಅಂತ ಹೇಳ್ಬಿಟ್ಟು ಏನ್ ಎಲ್ಲರನ್ನೂ ಗುಡ್ಡೆ ಹಾಕಂತೀವಿ. ಏನ್ ಅವ್ರ ಫ್ರೆಂಡ್ ಇವ್ರ ಫ್ರೆಂಡ್ ಎಲ್ಲ ಸೇರಿ ಕಾರ್ಡ್ ಹೊಡ್ಸ್ಬಿಟ್ಟಿದೀವಿ, ನಾವು ಕರೆಸ್ಲೇಬೇಕು, ನಮ್ ಶ್ರೀಮಂತಿಕೆ ನಾವು ತೋರಿಸ್ಬೇಕು, ನಮ್ಮ ಅಣ್ಣನ ಮದ್ವೆ ಹೆಂಗಾಯ್ತು, ನಮ್ಮ ಚಿಕ್ಕಮ್ಮ ಮದ್ವೆ ಮದ್ವೆ ಹೆಂಗಾಯ್ತು ಅಂತ ನಾವು ಹೋರಾಟ ಮಾಡ್ಕೊಂಡು ಪೈಪೋಟಿ ಆಗೋಗ್ಬಿಟ್ಟಿದೆ ಇವಾಗಿನ ಮದ್ವೆ. ಈ ರೀತಿ ಎಲ್ಲ ಮಾಡೋದ್ ಬಿಟ್ಬಿಡ್ಬೇಕು. ಬಂದವ್ರು ನಮ್ಗೆ ಏನಾದ್ರು ಆಶೀರ್ವಾದ ಮಾಡ್ತಾರೆ, ಅದು ಇಲ್ಲ, ಆ ಡೆಕೋರೇಷನ್ ಸರಿ ಇಲ್ಲ, ಈ ಡೆಕೋರೇಷನ್ ಸರಿ ಇಲ್ಲ, ಮೇಕಪ್ ಸರಿ ಇಲ್ಲ. ಇನ್ ಊಟಕ್ಕೆ ಹೋದ್ರೆ ನಲವತ್ತು ತರ ಮೂವತ್ತು ತರ ಟಿಫನ್, ಹದಿನೈದು ಇಪ್ಪತ್ತು ತರ ವೆರ ವೆರೈಟಿಗಳು, ಏನು ಬಫೆ ತಿನ್ನಲ್ಲ ಮಾಡೋದೆಲ್ಲ ಕಸಕ್ ಬಿಸಾಕ್ತಾರೆ. ನಮ್ ರೈತ ಬೆಳೆದಂತ ಬೆವ್ರಿಗೆ ಒಂದು ಚೂರು ಬೆಲೆ ಇಲ್ಲ ಮದ್ವೆಗಳದಂತೂ. ಇವಾಗಿನ ಕಾಲದಲ್ಲಿ ಯಾರಾದ್ರೂ ಊಟ ಇಲ್ದಿರೋವ್ರ, ಹಿಂದಿನ ಕಾಲದಲ್ಲಿ ಹೇಳೋರು ಹಿರಿಯರು ದಾರಿಲಿ ಕೇಳಿದ್ರೆ ಯಾವಾಗಪ್ಪ ನೀನ್ ನನ್ ಮದುವೆ ಊಟ ಹಾಕ್ಸ್ತೀಯ, ಮದುವೆ ಊಟ ತಿಂತೀಯ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಹಿಂದಿನ ಕಾಲದಲ್ಲಿ ಒಳ್ಳೆ ಊಟ ಅಂದ್ರೆ ಮದುವೆಯಲ್ಲಿ ಒಳ್ಳೆ ಊಟ ತಿಂತಿದ್ದವ್ರ ಪಾಪ, ಅದಕ್ಕೆ ಕೇಳೋರು ಮದುವೆ ಊಟ ಹಾಕ್ಸ್ಬೇಕು ಅಂತ. ಈಗೇನ್ ಕಾಲದಲ್ಲಿ ಯಾರನ್ನ ಅವರ ಒಳ್ಳೆ ಊಟ ತಿಂದಾರೆ ಇರೋರು ಎಲ್ಲರೂ ತಿಂತಾರೆ, ಎಲ್ಲೋ ಅಪರೂಪ.
ತಿಂದಿರೋ ಒಂದು ಹಳ್ಳಿ ಹಳ್ಳಿ ಮೂಲೆಗಳಲ್ಲಿ ಇರ್ಬೋದು ಅಷ್ಟೇನೆ. ನೀವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅದೆಲ್ಲ ವ್ಯರ್ಥನೇ. ನೀವು ಅದೆಲ್ಲ ಯೋಚನೆ ಮಾಡಬೇಡಿ. ನೀವು ಯೋಚನೆ ಮಾಡಿ ಐದು ನಿಮಿಷ ಕುತ್ಕೊಂಡು, ನಮ್ಮ ಹತ್ರ ಏನೂ ಇಲ್ಲ ಅಂದ್ರೂ ಸಹ ನಮಗೋಸ್ಕರ ನಮ್ಗೆ ನಿಲ್ಲುವಂತ ಸ್ನೇಹಿತರು ಎಷ್ಟು ಜನ ಅವ್ರೆ, ಎಷ್ಟು ಜನ ನೆಂಟರವ್ರು, ಅಷ್ಟು ಜನ ಮಾತ್ರ ಕರೀರಿ. ಐವತ್ತು ಜನ ಆಗ್ಬೋದು, ನೂರು ಜನ, ಇನ್ನೂರು ಜನ ಆಗ್ಬೋದು, ನಿಮ್ ಶಕ್ತಿ ಅನುಸಾರ ಕರ್ಕೊಳ್ಳಿ. ಜಾಸ್ತಿ ಆಡಂಬರಕ್ಕೆ ಹೋಗ್ಬೇಡಿ. ಆ ಮಿಗುವಂತ ದುಡ್ಡು ಅಕಸ್ಮಾತ್ ತಂದೆ ತಾಯಿ ಹೆಚ್ಚಾಗಿ ದುಡ್ಡಿದ್ರೆ ಅಲ್ಲಿ ನಿಂತ್ಕೊಂಡು ಒಂದು ಸೈಟ್ ತಗೊಳ್ಳಿ, ಅಥವಾ ಒಂದು ಯಾವ್ದಾನ ಬ್ಯಾಂಕಲ್ಲಿ ಎಫ್ ಡಿ ಇಕ್ಕೊಳ್ಳಿ, ಅಥವಾ ಯಾವ್ದಾನ ಮ್ಯೂಚುವಲ್ ಫಂಡ್ ಅಲ್ಲಿ ಎತ್ತಿಕೊಳ್ಳಿ. ಇಲ್ಲ ಅಂತಂದ್ರೆ ತಂದೆ ತಾಯಿಗೇನೆ ನಿಮ್ಮ ವಯಸ್ಸಾದಂತ ಕಾಲಕ್ಕೆ ನಾವು ನೋಡ್ಕೊಂತೀವೋ ಇಲ್ವೋ ಮುಂದಿನ ಇದಕ್ಕೆ ನಿಮ್ಮ ಖಾತೆಗಳಲ್ಲಿ ಇಟ್ಕೊಂಡು ಪೆನ್ಷನ್ ನೀವು ಕೆಲಸ ಮಾಡೋದ್ ನಿಲ್ಸಿ ಇನ್ಮೇಲೆ ನೀವು ಅದನ್ನ ಪೆನ್ಷನ್ ತರ ಬರೋ ತರ ಅದನ್ನ ಇಟ್ಕೊಂಡು ಫಂಡ್ ಡೆಪಾಸಿಟ್ ಇಟ್ಕೊಂಡು ಬ್ಯಾಂಕಲ್ಲಿ ದುಡ್ಡು ಎತ್ಕೊಂಡು ನೀವು ಬದುಕಿಯಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ನೀವು ಹೇಳ್ಬೇಕು. ಪಾಪ ಅಪ್ಪ ಮಕ್ಕಳು ಆಸೆ ಈಡೇರಿಸ್ಬೇಕು ಅಂತ ಹೇಳಿ ಮದುವೆ ಖರ್ಚು ಮಾಡಿ ಪಾಪ ಕೊನೆಗಳಿಗೆಲ್ಲಿ ದೇಹದಲ್ಲಿರೋ ಶಕ್ತಿ ಎಲ್ಲ ಕರ್ಕೊಂಡು ಮನೋರೋಗಕ್ಕೆ ಜೊತೆಗೆ ಹೋಗಿ ಅವ್ರ ಜೀವನನೇ ಮುಗಿದೋಯ್ತಾ ಇದೆ ತುಂಬಾ ಜನ ತಂದೆ ತಾಯಿ ಅಂದ್ರು. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ. ಇದು ನಾನು ಎಂತ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಸಹ ಒಂದು ಇಪ್ಪತ್ತು ವರ್ಷದಿಂದ ಮದುವೆ ಮಾಡಿಸುವಂತ ಒಂದು ಫ್ಲವರ್ ಡೆಕೋರೇಟರ್ ಕೆಲಸನೇ ಮಾಡ್ತಾ ಇದ್ದೀನಿ. ಎಲ್ಲ ನಾವು ಕಣ್ಣಾರೆ ಕಂಡಿದ್ದೀವಿ. ಇದನ್ನೆಲ್ಲ ನೀವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಬದಲಾವಣೆ ತರಬೇಕು ಅಂದ್ರೆ ಅದು ನಮ್ಮಿಂದನೇ ಸಾಧ್ಯ, ಅದು ನಮ್ಮ ಯುವಕರಿಂದನೇ ಸಾಧ್ಯ ಅಲ್ವಾ? ಈ ತರ ಆಡಂಬರದ ಮದುವೆಗಳನ್ನ ಮಾಡಕ್ ಹೋಗ್ಬೇಡಿ. ಆಮೇಲೆ ಹುಡುಗ ಹುಡುಗಿಗೆ ಒಪ್ಪಿಗೆ ಇಲ್ಲ ಅಂದ್ರೆ ಮದುವೆ ಮಾಡಕ್ ಹೋಗ್ಬೇಡಿ. ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನಿಮ್ಮ ಮದುವೆಗೆ ನಿಮ್ಮ ಮಕ್ಕಳ ಮದುವೆಗೆ ನೀವೇ ಸಾಳವಳ್ಳಿ ನೋಡಿ ಅಂತ. ಅದೊಂದು ವಿಡಿಯೋ ನೋಡಿ ಯಾವ ರೀತಿ ಮದುವೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ಥರ ಮದುವೆ ಮಾಡಿ ಆರೋಗ್ಯಕರವಾದ ಸಮಾಜ ನಿರ್ಮಿಸೋಣ, ಆರೋಗ್ಯಕರವಾದ ಬದುಕನ್ನ ಕಟ್ಟಿಸೋಣ ನಮ್ಮ ಮಕ್ಕಳುಗಳಿಗೆ. ಮುಂದಿನ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಎಲ್ಲ ನಮ್ಮ ಯುವಕರ ಕೈಲಿರೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನಿಂದ ಏನಾರ ನಿಮಗೆ ಬೇಜಾರಾಗೋ ಥರ ಮಾತಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇದು ನನ್ನ ಮನದಾಳದ ಅಂತರಾಳದ ಮಾತು. ಎಲ್ಲರೂ ಆರೋಗ್ಯಕರವಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ, ನನ್ನ ಈ ಏನು Manushya Darshana ವಾಹಿನಿಯ ಉದ್ದೇಶ. ಇದನ್ನೆಲ್ಲ ನೋಡಿ ಸುಮ್ಮನೆ ಆಗ್ಬೇಡಿ. ತುಂಬಾ ಪ್ರತಿಯೊಂದು ಮನೆ ಮದುವೆ ಅಂತಂದ್ರೆ ಪ್ರತಿಯೊಂದು ಮನೇಲೂ ಮದುವೆ ಮಾಡ್ಕೊಂಡೇ ಮಾಡ್ಕೊಂತಾರೆ. ಅಂಥವ್ರಿಗೆಲ್ಲ ಇದನ್ನ ತಿಳಿಸಿ, ಈ ಪುಸ್ತಕ ತಗೊಂಡು ಓದಿ ನೀವು ತಿಳ್ಕೊಳ್ಳಿ. ಅಜ್ಞಾನದಿಂದ ಹೊರಗಡೆ ಬರೋದ, ಎಲ್ಲರೂ ಜ್ಞಾನವಂತರಾಗೋಣ, ಪ್ರಜ್ಞಾವಂತರಾಗೋಣ, ಆರೋಗ್ಯಕರ ಸಮಾಜ ಕಟ್ಟೋಣ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.